ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅದರ್ವೈಸ್ ಯಾವ ರೀತಿ ನಮ್ಮ ಸಂತೆಮರಹಳ್ಳಿ ವಿಧಾನಸಭಾ ಕ್ಷೇತ್ರ ಉಳಿಬೇಕಾಗಿತ್ತು, ನಮಗೆ ಗೊತ್ತಿರಲಿಲ್ಲ ಒಳ ಹುನ್ನಾರ ಏನು ಅಂತೇಳಿ. ಯಾಕಂದ್ರೆ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಲಕ್ಷದ ತೊಂಬತ್ತು ಸಾವಿರ ಓಟ್ ಇರಬೇಕು ಅಂತಿದೆ. ನಮ್ಮ ಕ್ಷೇತ್ರ ವಿಂಗಡಣೆ ಆಗ ಐದು ಕ್ಷೇತ್ರ ಉಳಿಯಿತು. ಆಗ ಒಂದು ಒಂಬತ್ತುವರೆ ಲಕ್ಷ ಮತ ಇತ್ತು. ಅದನ್ನು ಐದು ಭಾಗ ಮಾಡಿದಾಗ ಒಂದು ಲಕ್ಷದ ತೊಂಬತ್ತು ಸಾವಿರ ಮತಗಳಿಗೆ ಐದು ಉಳ್ಕೊಳ್ಬಹುದಾಗಿತ್ತು ನಮ್ಮ ಸಂತೆಮರಹಳ್ಳಿ ವಿಧಾನಸಭಾ ಕ್ಷೇತ್ರ ಒಳಗೊಂಡು. ಆದರೆ ಈ ಕ್ಷೇತ್ರದಿಂದ ದಲಿತ ನಾಯಕತ್ವಕ್ಕೆ ಇವತ್ತು ಮುಂದೆನೂ ಕೂಡ ಅವಕಾಶಗಳು ಸಿಕ್ಕುತ್ತೆ. ಇದನ್ನು ನಾವು ಕೊನೆಗಾಣಿಸಬೇಕು ಅಂದ್ರೆ, ಇದನ್ನು ಕೈ ಬಿಡಿಸಬೇಕು ಅಂದ್ರೆ ಷಡ್ಯಂತ್ರ ನಡೀತು. ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅದು. ನಿಜವಾಗ್ಲೂ ಕೂಡ ಅವತ್ತು ನಮ್ಮ ಕ್ಷೇತ್ರ ಕೈ ಬಿಡ್ತಾರೆ ಅಂದ್ರೆ ಜಯಣ್ಣವರು ಯಾವ ರೀತಿ ಲೋಕಸಭಾ ಕ್ಷೇತ್ರದ ವಿಚಾರದಲ್ಲಿ ನನ್ನ ಜೊತೆ ಕರ್ಕೊಂಡ್ಬಂದು ಸಮಾಲೋಚನೆ ಮಾಡಿ ಆ ವಕಾಲತ್ತನ್ನ ನಾವು ಇಬ್ಬರು ಸೈನ್ ಮಾಡಿದ್ವೋ, ಇದಕ್ಕೂ ಕೂಡ ನಾವು ಅಬ್ಜೆಕ್ಷನ್ ಫೈಲ್ ಮಾಡ್ತಾ ಇದ್ದೀವಿ. ಅದರ ನಂಬಿಕೆ ನನಗೆ ಒಂಬತ್ತುವರೆ ಲಕ್ಷ ಓಟಿದೆ ಜಿಲ್ಲೆನಲ್ಲಿ, ಒಂದು ಲಕ್ಷ ತೊಂಬತ್ತು ಸಾವಿರಕ್ಕೆ ಐದು ಕ್ಷೇತ್ರ ಉಳಿಯುತ್ತೆ ಅಂತ ನಂಬಿಕೆ ವಿಶ್ವಾಸ ಅಬ್ಜೆಕ್ಷನ್ ಫೈಲ್ ಮಾಡಿಲ್ಲ. ಆದರೆ ರಾಜಕೀಯ ಷಡ್ಯಂತ್ರ ಸಂತೆಮರಹಳ್ಳಿ ವಿಧಾನಸಭಾ ಕ್ಷೇತ್ರವನ್ನು ಕೈ ಬಿಡಿಸಿತು. ಹತ್ತೊಂಬತ್ತು ವರ್ಷ ನಾನು ವನವಾಸ, ಯಾಕಂದ್ರೆ ಅದು ಪರವಾಗಿ ಧ್ವನಿ ಮಾಡಿದಂತ ಎ ಆರ್ ಕೃಷ್ಣಮೂರ್ತಿ ಇವತ್ತು ಹತ್ತೊಂಬತ್ತು ವರ್ಷದ ಸಂತೆಮರಹಳ್ಳಿ ಕ್ಷೇತ್ರ ಇವತ್ತು ಉಳಿದಿದ್ರೆ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ನಮಗೆ ಗೆಲುವಾಗ್ತಾ ಇದೆ, ಗೆಲುವಾಗ್ತಾ ಇದೆ. ನಾನು ಇಲ್ಲಿ ಜಯಣ್ಣವರ ಸ್ಥಾನದಲ್ಲಿ ಬಂದು ಇವತ್ತು ಶಾಸಕ ಆಗ್ತಕ್ಕಂಥ ಅವಕಾಶ ಸಿಕ್ಕಿತ್ತು. ಆದರೆ ಅದು ಕೈ ಬಿಟ್ಟು ನಾನು ಯಾಕೆ ಕೊಳ್ಳೇಗಾಲ ಆಯ್ಕೆ ಮಾಡಿಕೊಂಡೆ ಅಂದ್ರೆ, ಯಳಂದೂರು ದ್ವಿಸದಸ್ಯರು ತಂದೆ ಶ್ರೀಮಾನ್ ಬಿ ರಾಜಣ್ಣವರು, ಮಾನ್ಯ ರಾಜಶೇಖರ್ ಮೂರ್ತಿಯವರು ದ್ವಿ ದ್ವಿಸದಸ್ಯ ಕ್ಷೇತ್ರದಲ್ಲಿ ಎರಡು ಇಬ್ಬರು ಸದಸ್ಯರುಗಳು ಶಾಸಕರಾಗಿ ಆಯ್ಕೆಯಾಗಿದ್ದರು. ಯಳಂದೂರು ಕೂಡ ಕೊಳ್ಳೇಗಾಲ ಸೇರ್ಪಡೆ ಆಗಿತ್ತು. ಕೊಳ್ಳೇಗಾಲ ಕ್ಷೇತ್ರ ಉದಯ ಆದಮೇಲೆ ಸಂತೆಮರಹಳ್ಳಿ ಭಾಗದ ಸಂತೆಮರಹಳ್ಳಿ ಹೋಬಳಿ ಕೂಡ ಕೊಳ್ಳೇಗಾಲಕ್ಕೆ ಸೇರ್ಪಡೆ ಆಯಿತು. ಹಾಗಾಗಿ ಈ ಕೊಳ್ಳೇಗಾಲವನ್ನು ನಾನು ಆಯ್ಕೆ ಮಾಡಿಕೊಂಡೆ. ಆ ದೃಷ್ಟಿನಲ್ಲಿ ಇವತ್ತು ನಾನು ಇಲ್ಲಿ ನಮ್ಮ ಸೋದರರಾದಂಥ ಮಾನ್ಯ ಎಸ್ ಜಯಣ್ಣವರು ಎರಡ್ ಸಾವಿರದ ಎಂಟು ನಾನು ಬಂದು ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಅವತ್ತು ಅಧಿಕಾರದ ಹಸ್ತಾಂತರದ ವಿರೋಧಿ ಅಲ್ಲೇ ಕುಮಾರಸ್ವಾಮಿ ಅಧಿಕಾರ ಹಸ್ತಾಂತರ ಮಾಡಿರಲಿಲ್ಲ. ಅಂತ ಸನ್ನಿವೇಶದಲ್ಲಿ ನಾನು ಇಲ್ಲಿ ಬಂದಿದ್ದಾಗ ಇಪ್ಪತ್ತೈದು ಸಾವಿರ ಮತಗಳನ್ನ ನೀವು ನನ್ನ ಕೈ ಪಾಲಿಸಿದ್ರು. ಮಾನ್ಯ ಎನ್ ಮಹೇಶ್ ಅವರು ಸಂಘಟನೆಯಿಂದ ಇಪ್ಪತ್ತೈದು ಸಾವಿರ ಮತ ಗಳಿಸಿದರು. ಎಸ್ ಮಹೇಂದ್ರ ಅವರು ಬಿಜೆಪಿಯಿಂದ ಯಡಿಯೂರಪ್ಪನ ಅಲೆಯಿಂದ ಇಪ್ಪತ್ತೈದು ಸಾವಿರ ಮತ ಗಳಿಸಿದರು.
ಆದರೆ ಎಸ್ ಬಾಲರಾಜ್ ಅವತ್ತು ನನ್ನ ವಿರುದ್ಧ ರಿಬಲ್ ಜೆ ಡಿ ಎಸ್ ಅಭ್ಯರ್ಥಿ ನಿಂತು ಅವತ್ತು ಹದಿಮೂರು ಸಾವಿರ ಓಟ್ ಗೆದ್ದಾಗಿಲ್ಲ. ಧ್ರುವನಾರಾಯಣ ಅದರಿಂದ ಹನ್ನೊಂದು ಸಾವಿರದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಎಸ್ ಬಾಲರಾಜ್ ಅವರು ದಿವಸ ನನ್ನ ಪರವಾಗಿ ಗಟ್ಟಿಯಾಗಿ ನಿಂತಿದ್ರೆ ಎರಡು ಸಾವಿರದ ಎಂಟರಲ್ಲಿ ನಾನು ನಿಮ್ಮ ಶಾಸಕನಾಗ್ತಾ ಇದ್ದೆ. ಆದರೆ ಈ ಷಡ್ಯಂತ್ರದಿಂದ ಅವತ್ತು ಕೂಡ ನನಗೆ ಅವಕಾಶ ಆಗಲಿಲ್ಲ. ಒಂಬತ್ತರಲ್ಲಿ ಹದಿನಾಲ್ಕರಲ್ಲಿ ನಾನು ಪಕ್ಷ ಬದಲಾವಣೆಯಾಗಿ ಪಾರ್ಲಿಮೆಂಟನ್ನು ನಿಂತೆ. ಎಂಟಕ್ಕೆಂಟು ಕಾಂಗ್ರೆಸ್ ಅಂತ ಸನ್ನಿವೇಶ ನಾಲ್ಕು ಸಾವಿರದ ಎರಡು ಓಟಲ್ಲಿ ನಾನು ನಿಂತೆ, ಸೋತೆ. ಹೀಗೆ ರಾಜಕೀಯ ನನ್ನ ನಡೆ. ಎಂಬತ್ತೊಂಬತ್ತು, ತೊಂಬತ್ನಾಲ್ಕು, ತೊಂಬತ್ತೊಂಬತ್ತು, ಎರಡು ಸಾವಿರದ ನಾಲ್ಕು, ಎರಡು ಸಾವಿರದ ಎಂಟು, ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹದಿನಾರು, ಅಂತಿಮವಾಗಿ ಎರಡು ಸಾವಿರದ ಹದಿನೆಂಟಕ್ಕೆ ಕಾಂಗ್ರೆಸ್ ಒಂದು ಅವಕಾಶ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾನ್ಯ ಜಯಣ್ಣವರ ಬದಲು ನನಗೆ ಆಹ್ವಾನ ನೀಡಿ ನನಗೆ ಅವಕಾಶ ಕಲ್ಪಿಸಿಕೊಟ್ರು. ಆ ಸಂದರ್ಭದಲ್ಲಿ ಅವರ ಅನಾರೋಗ್ಯದಿಂದ ಕೂಡಿದ್ರು ಕೂಡ ನನ್ನ ಗೆಲುವಿಗೆ ಅವರು ಕೂಡ ಶ್ರಮಿಸಿದರು. ಐವತ್ತೆರಡೂವರೆ ಸಾವಿರ ಓಟನ್ನು ಗಳಿಸಬೇಕಾದ್ರೆ ಅದರಲ್ಲಿ ಜಯಣ್ಣವರ ಪಾತ್ರನೂ ಕೂಡ ಇತ್ತು ಆವತ್ತಿನ ದಿವಸ. ಆದರೆ ಐವತ್ತೆರಡು ಸಾವಿರ ಮತ ಕೊಟ್ಟಂತ ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಯಾವೊಬ್ಬ ಶಾಸಕ ಗೆದ್ದಾಲೂ ಕೂಡ ಅಷ್ಟು ಮತ ಗಳಿಸಿರಲಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಇವತ್ತು ರಾಜಕೀಯ ಸನ್ನಿವೇಶ ನನಗೆ ಮತ್ತೊಮ್ಮೆ ಪಕ್ಷ ರಾಷ್ಟ್ರೀಯ ನಾಯಕರುಗಳು ತೀರ್ಮಾನ ಮಾಡಿ ನನಗೆ ಅವಕಾಶ ಕೊಟ್ಟಾಗ ಇವತ್ತು ನಾನು ಕನಸು ಮನಸ್ಸು ಕೂಡ ಅಂದ್ಕೊಂಡಿರಲಿಲ್ಲ. ಇವತ್ತು ಒಂದು ಲಕ್ಷದ ಎಂಟು ಸಾವಿರದ ಮುನ್ನೂರ ಅರವತ್ಮೂರು ಮತ ಗಳಿಸುವ ಮುಖಾಂತರ ಐವತ್ತೊಂಬತ್ತು ಸಾವಿರದ ಐನೂರ ಹತ್ತೊಂಬತ್ತು ಮತ ಅಂತರದಲ್ಲಿ ಇವತ್ತು ಗೆಲುವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಯಿತು. ಎಲ್ಲ ಹಂತದಲ್ಲೂ ಕೂಡ ನಾನು ಬಿಗ್ ಬ್ರದರ್ನಲ್ಲೇ ನಾನು ಸಮಾಲೋಚನೆ ಮಾಡ್ತಿದ್ದೆ. ಅವರ ಮಾರ್ಗದರ್ಶನದಲ್ಲೇ ನಾನು ಚುನಾವಣೆ ಎದುರಿಸಿದ್ದೆ. ಇವತ್ತು ಆ ಗೆಲುವಿಗೆ ಅವರು ಪ್ರಮುಖ ಪಾತ್ರ ಅಂತಕ್ಕಂಥದ್ದನ್ನು ನಾನು ನೇರವಾಗಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ವ್ಯಕ್ತಪಡಿಸಿ ಬಯಸ್ತೇನೆ ಬಂಧುಗಳೇ. ಅಂತ ಒಬ್ಬ ಹಿರಿಯ ಸೋದರ ಇವತ್ತು ಎಪ್ಪತ್ನಾಲ್ಕು ವರ್ಷಗಳ ಜನ್ಮದಿನವನ್ನು ಆಚರಣೆ ಮಾಡ್ತಕ್ಕಂಥ ತೀರ್ಮಾನ ಅವ್ರದ್ದಲ್ಲ. ಎಪ್ಪತ್ತೈದು ಕೂಡ ಮಾಡಬೇಕು ನಾವು. ಜಯಣ್ಣವರ ಎಪ್ಪತ್ತೈದನೇ ಜನ್ಮದಿನ ಯಾವ ರೀತಿ ಸಿದ್ದರಾಮಯ್ಯನವರು ದಾವಣಗೆರೆಯಲ್ಲಿ ಅಲ್ಲಿ ಅವರು ಆಚರಣೆ ಮಾಡೋದು, ಇಡೀ ಅವರ ಬಂಧು ಬಳಗ, ಸ್ನೇಹಿತರು, ಪಕ್ಷದ ಕಾರ್ಯಕರ್ತರು, ಮುಖಂಡರು, ಜನಪ್ರತಿನಿಧಿಗಳು ಆ ರೀತಿಯಲ್ಲಿ ಬರುವ ಜನ್ಮದಿನ ಎಪ್ಪತ್ತೈದನೇ ಜನ್ಮದಿನ ಮಾನ್ಯ ಜಯಣ್ಣವರ ಜನ್ಮದಿನ ಇನ್ನೂ ಕೂಡ ಇದಕ್ಕಿಂತ ಮಿಗಿಲಾದ ರೀತಿಯಲ್ಲಿ ಅದು ಆಗಬೇಕು. ಅವ್ರು ಇನ್ನೂ ಕೂಡ ಲೋಟೇಶ್ ಒಂದು ಮಾತು ಹೇಳೋದು ನಾನು ನೆನಪು ಮಾಡ್ಕೊತಾ ಇದ್ದೀನಿ. ಅವರು ವಿಧಾನ ಪರಿಷತ್ತಿಗೆ ಅವರು ಹೆಜ್ಜೆಯನ್ನ ಇಡಬೇಕು, ಇನ್ನೂ ಹೆಚ್ಚಿನ ಗೌರವ ಸ್ಥಾನಮಾನವನ್ನು ಗಳಿಸುವಂತಾಗಬೇಕು ಅಂತಕ್ಕಂಥ ಮಾತನ್ನ ಕೊನೆಯಲ್ಲಿ ಲೋಕೇಶ್ ಅವರು ಇಲ್ಲಿ ಪ್ರಸ್ತಾಪ ಮಾಡಿದ್ರು. ಆ ಒಂದು ಅವಕಾಶ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವರಿಗೆ ಎರಡು ಸಾವಿರದ ಹದಿನೆಂಟರ ನನ್ನ ಚುನಾವಣೆಯಲ್ಲಿ ಕೃಷ್ಣಮೂರ್ತಿ ಗೆಲುವು ನಿಮ್ಮದು, ಜಯಣ್ಣನ ಜವಾಬ್ದಾರಿ ನಂದು ಅಂತಕ್ಕಂಥ ಮಾತನ್ನು ಹೇಳಿದರು. ಆದರೆ ಅವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲಿಲ್ಲ, ನನ್ನ ಗೆಲುವು ಆಗಲಿಲ್ಲ, ಸರ್ಕಾರ ಬರಲಿಲ್ಲ, ಅವ್ರಿಗೆ ಅವಕಾಶ ಆ ಸಂದರ್ಭ ಸಿಗಲಿಲ್ಲ. ಆದರೆ ಈ ಒಂದು ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಅದನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಶಾಸಕನಾಗಿ ಆಯ್ಕೆಯಾದರೂ ಕೂಡ ನನಗೆ ಅವಕಾಶವನ್ನು ಕೊಡುವಂತ ಎಲ್ಲ ಸಾಧ್ಯತೆ ಇದ್ರೂ ಕೂಡ ನಾನು ನಿಮಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೋಗಿ, ಸರ್ ಜಯಣ್ಣ ಅವ್ರಿಗೆ ಕಳೆದ ಬಾರಿ ನೀವು ಅವಕಾಶ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರಿ, ಆದರೆ ಇವತ್ತು ಸರ್ಕಾರ ನಮ್ಮದಾಗಿದೆ, ತಾವು ಮುಖ್ಯಮಂತ್ರಿಗಳಾಗಿದ್ದೀರಾ, ಅವರಿಗೆ ಶಾಸಕರ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಡೋಕೆ ಸಾಧ್ಯ ಆಗಿಲ್ಲ, ಮಾಜಿ ಶಾಸಕರ ನೆಕ್ಸ್ಟ್ ಪಟ್ಟಿನಲ್ಲಿ ಅವರಿಗೆ ತಾವು ಸ್ಥಾನಮಾನ ಕಳಿಸ್ ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ಡಿ ಕೆ ಶಿವಕುಮಾರ್ ರಾಜ್ಯ ಅಧ್ಯಕ್ಷರ ಮುಂದೆ ಸಿಎಂ ಅವ್ರ ಕ್ಷೇತ್ರದಿಂದ ಪ್ರಸ್ತಾಪ ಮಾಡಿದ್ರು. ಡಿ ಕೆ ಶಿವಕುಮಾರ್ ನೋಡ್ತಾ ಇದ್ರು, ಏನಪ್ಪ ಇವನು ಎಂ ಎಲ್ ಎ ತಾನು ಕೇಳ್ಕೊಳ್ಳೋದು ಬಿಟ್ಬಿಟ್ಟು ಜಯಣ್ಣಂಗೆ ಹೇಳ್ತಾ ಇದ್ದಾನ ಅಂತ ಸುಮ್ಮನೆ ನೋಡಿದ್ರು, ಏನು ಹೇಳಿಲ್ಲ ಅವರು. ಯಾಕಂದ್ರೆ ಅವ್ರು ಬಂದು ಚುನಾವಣೆ ಪೂರ್ವ ಜಯಣ್ಣ ತ್ಯಾಗಮಯಿ ಅಂತಕ್ಕಂಥ ಭಾಷಣ ಮಾಡಿದ್ರು D K Shivakumar national school ಮೈದಾನದಲ್ಲಿ ನಾನು ಚುನಾವಣೆಯಲ್ಲಿ ತ್ಯಾಗಮಯಿ ಜಯಣ್ಣ ಅಂತಕ್ಕಂಥ ಮಾತೆ. ನನ್ನ ಎದುರಾಳಿ ಧ್ರುವನಾರಾಯಣರು ವಕೀಲ ಅವರು, ಒಂದು ಓಟಿನ ವಿಚಾರದಲ್ಲಿ ಅವರನ್ನ ಕರ್ಕೊಂಡು ಮಾನ್ಯ ಜಯಣ್ಣವರು ಮೈಸೂರು ನಿವಾಸಕ್ಕೆ ಬಂದರು. ಅವರು ನನ್ನನ್ನು ಬ್ರದರ್ ಅಂತ ನಿಂತಿದ್ದು ಸಂಬೋಧನೆ ಮಾಡ್ತಾ ಇದ್ರು. ಬ್ರದರ್, ನಮ್ಮ ಸ್ನೇಹಿತ ವಕೀಲ ಇವತ್ತು ಈ ಲೋಕಸಭಾ ಕ್ಷೇತ್ರದ ವಿಚಾರದಲ್ಲಿ ಬಹಳಷ್ಟು ಗಂಭೀರವಾದ ವಿಚಾರವನ್ನು ನನ್ನ ಜೊತೆ ಮಾತನಾಡಿದ್ರು. ಹಾಗಾಗಿ ನಾನು ನನ್ನ ಸೋದರ ಬ್ರದರ್ ಕೃಷ್ಣಮೂರ್ತಿ ಜೊತೆ ಸಮಾಲೋಚನೆ ಮಾಡೋಣ ಅಂತ ನಾನು ನಿಮ್ಮ ಹತ್ರ ಕರ್ಕೊಂಡ್ಬಂದಿದ್ದೀನಿ. ಯಾರೊಬ್ಬ ಲೋಕಸಭಾ ಹಾಲಿ ಸದಸ್ಯರಾಗಲಿ, ಮಾಜಿ ಸದಸ್ಯರಾಗಲಿ, ಹಾಲಿ ಶಾಸಕರಾಗಲಿ, ಮಾಜಿ ಶಾಸಕರಾಗಲಿ ಅವರು ಪ್ರಸ್ತಾಪ ಮಾಡಿದ ವಿಚಾರವನ್ನು ಒಪ್ಪಿಲ್ಲ. ಬೆಕ್ಕು ಗಂಟೆ ಕಟ್ಟೋರು ಯಾರು ಅಂತಕ್ಕಂಥ ಇದಕ್ಕೆ ಅವರು ಅಲ್ಲೇ ಅವ್ರನ್ನ ವಾಪಸ್ ಕಳಿಸಿದ್ದಾರೆ. ನಾನು ಅವ್ರ ನಿನ್ನ ಹತ್ರ ಕರ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಆ ಸಂದರ್ಭ ಸನ್ನಿವೇಶ ನಾನು ಮತ್ತು ಜಯಣ್ಣವರು ಅವರ ಮಾತುಗಳನ್ನ ಆಲಿಸಿದೆ. ಲೋಕಸಭಾ ಕ್ಷೇತ್ರವನ್ನ ವಿಂಗಡಣೆ ವಿಚಾರದಲ್ಲಿ, ಡಿಲಿಮಿಟೇಷನ್ ಆಫ್ the constituency, ಆ ಒಂದು ವಿಚಾರದಲ್ಲಿ ಅವರು ಆ ಅಮರ್ನಾಥ್ ಅಂತ ವಕೀಲರು, ನನ್ನ ಎದುರಾಳಿ ಅಭ್ಯರ್ಥಿಯ ವಕೀಲರಾದರೂ ಕೂಡ ಅವನ್ನ ಬಹಳ ಗಂಭೀರವಾಗಿ ನಾನು ಆಲಿಸಿದೆ. ಜಯಣ್ಣವರು ನಾವಿಬ್ಬರು ಆಲಿಸಿ ಕೊನೆಯಲ್ಲಿ, ಬ್ರದರ್ ಇದಕ್ಕೆ ನಾವಿಬ್ಬರು ಸಹಿ ಮಾಡೋಣ ಅಂತೇಳಿ ಜಯಣ್ಣವರಿಗೆ ನಾನು ನನ್ನ ಸಹಮತವನ್ನು ವ್ಯಕ್ತಪಡಿಸಿದೆ.
ಆವಾಗ ಅವರು ನನಗೆ ಒಂದು ತಿಂಗಳ ಕಾಲ ಅವಕಾಶ ಕೊಡಬೇಕು, ಎಂಟೈರ್ ಕಾನ್ಸ್ಟಿಟ್ಯೂನ್ಸಿ ರಾಜ್ಯದ ಎಲ್ಲ ಕ್ಷೇತ್ರದ ವಿಚಾರದಲ್ಲಿ ನಾನು ಇವತ್ತು ಅದನ್ನು ಯಾವ ರೀತಿ ನಮ್ಮ ಕ್ಷೇತ್ರವನ್ನು ಉಳಿಸುವಂಥ ವಿಚಾರದಲ್ಲಿ ನಾವು ಇದಕ್ಕೆ ಪ್ರಪೋಸಲ್ನ ಪುಟಪ್ ಮಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅವರು ಒಂದು ತಿಂಗಳ ನಂತರ ಮತ್ತೆ ಜೆ ಎನ್ ಅವ್ರು ಕರ್ಕೊಂಡ್ಬಂದರು. ಆಗ ನಾವು ಅವರು ಓದಿದ್ರು, ನಾನು ಓದಿದೆ, ಸಹಿ ಮಾಡಿ ಅಂದರು. ನಾನು ಹೇಳಿದಿಲ್ಲ, ಎಸ್ ಜಯಣ್ಣವರು ನಿಮ್ಮನ್ನು ಕರ್ಕೊಂಡ್ಬಂದವರು, ಜಯಣ್ಣವ್ರು ಮೊದಲು ಸೈನ್ ಮಾಡಿ, ಅವ್ರ ನಂತರ ನಾನು ಸಹಿ ಮಾಡ್ತೀನಿ ಅಂತೇಳಿ ಎಸ್ ಜಯಣ್ಣವರು ಸಹಿ ಮಾಡಿದ್ರು. ಅವ್ರ ನಂತರ ನಾನು ಆ ಒಂದು ವಕಾಲತ್ತಿಗೆ ಸಹಿ ಮಾಡಿದೆ. ನಾವು ದೆಹಲಿಗೂ ಹೋಗಲಿಲ್ಲ, ದೆಹಲಿಗೂ ಹೋಗಲಿಲ್ಲ. ನಮ್ಮ ಮನೆ ಪಕ್ಕದಲ್ಲೇ ಪ್ರೊಫೆಷನಲ್ ಕೊರಿಯರ್ ಸರ್ವಿಸ್ ಇತ್ತು. ಅಲ್ಲಿ ದೆಹಲಿಯ ಆಯೋಗಕ್ಕೆ ಒಂದು ಆ ಪೋಸ್ಟ್ ಮಾಡಿದ್ರು. ನಮ್ಮದು ಅಲ್ಲಿ ದಾಖಲೆ ಆಯಿತು. ಇದು ಇತಿಹಾಸ, ಇದು ಯಾರಿಗೂ ಗೊತ್ತಿಲ್ಲ. ಇದು ದಾಖಲೆ ಆಯಿತು. We were called for the discussion, ಯಾಕಂದ್ರೆ we were the signatories. ಅವತ್ತು ದಿವಸ ಅವತ್ತು ಯಾವ ಒಬ್ಬ ಶಾಸಕ, ಮಾಜಿ ಶಾಸಕ, ಹಾಲಿ ಲೋಕಸಭಾ ಸದಸ್ಯ ಒಬ್ಬರು ಹೊರತುಪಡಿಸಿ ಮಾಜಿ ಸಂಸದರು ಯಾರೂ ಕೂಡ, ಇನ್ಕ್ಲೂಡಿಂಗ್ ಶ್ರೀನಿವಾಸ ಪ್ರಸಾದ್ ಆಗಲಿ, ಯಾರೇ ಸಂಸದರು ಅದಕ್ಕೆ ಒಪ್ಪಿರಲಿಲ್ಲ ಸಹಿ ಮಾಡಲಿಕ್ಕೆ. ಯಾರೇ ಶಾಸಕರು ಕೂಡ ಇವತ್ತು ಧ್ರುವನಾರಾಯಣ ಮೇಲೆ ಒಂದು ಓಟಲ್ಲಿ ಗೆದ್ದಂತ ಧ್ರುವನಾರಾಯಣ ಸಹಿ ಮಾಡೋಕ್ಕೆ ಒಪ್ಪಿರಲಿಲ್ಲ. ಇದು ಜಿ ಎನ್ ನಂಜುಂಡಸ್ವಾಮಿ ಕೂಡ ಒಪ್ಪಿರಲಿಲ್ಲ. But Jayanna big brother, Krishnamurthy small brother, ಇಬ್ಬರೇ ಆ ವಕಾಲತ್ತಿಗೆ ಸೈನ್ ಮಾಡೋ ಮುಖಾಂತರ ಅದು ಚರ್ಚೆಗೆ ಬಂದಾಗ ನಾವು ನಮ್ಮನ್ನು ಇನ್ವೈಟ್ ಮಾಡಿದ್ರು ಬೆಂಗಳೂರಿನ ಆ ಒಂದು ಡಿಲಿಮಿಟೇಷನ್ ಕಮಿಟಿ ಮುಂದೆ. ಆ ಸಂದರ್ಭ ಎಸ್ ಜಯಣ್ಣ ಪ್ಲಸ್ ಒನ್ ಅಂತ ನಂದಾಗಿತ್ತು, ಪ್ಲಸ್ ಒನ್ ಆಗಿ ನಾನು ಯಾರು ಕೃಷ್ಣಮೂರ್ತಿ ಕರೆದ್ರು ಎಸ್ ಜಯಣ್ಣ ಪ್ಲಸ್ ಒನ್ ಅಂತ. ಅವಾಗ ಜಯಣ್ಣ ಅವ್ರು ಹೇಳಿದ್ರು, ಬ್ರದರ್ ಅದೇನು ನೀನೇ ಮಾತಾಡ್ಬಿಡಪ್ಪ, ಅವ್ರು ಹಿಂದಿಲಿ ಮಾತಾಡ್ತಿದ್ದಾರೆ, ಇಂಗ್ಲೀಷಲ್ಲಿ ಮಾತಾಡ್ತಿದ್ದಾರೆ ಅಂತೇಳಿ ನನಗೆ ಅವರು. ನಾನು ರಾಜಕೀಯವಾಗಿ ಎಂಬತ್ತೊಂಬತ್ತರಲ್ಲಿ ಚುನಾವಣೆ ಕಣಕ್ಕೆ ಬಂದೆ. ಅವರು ನನಗಿಂತಲೂ ಕೂಡ ಹಿರಿಯರಾಗಿ ರಾಜಕಾರಣದಲ್ಲಿ ಬಹಳ ವರ್ಷಗಳ ಕಾಲದಿಂದಲೂ ಕೂಡ ಅವರು ನಿಮ್ಮ ಜೊತೆಗೂಡಿ ಹೆಜ್ಜೆಗೆ ಹೆಜ್ಜೆ ಹಾಕೊಂಡು ಪಕ್ಷವನ್ನು ಸಂಘಟಿಸಿಕೊಂಡು ಜನತಾ ಪರಿವಾರ, ಜನತಾದಳ, ನಂತರ ಜನತಾದಳದಲ್ಲಿ ಶಾಸಕರಾಗಿ ತೊಂಬತ್ನಾಲ್ಕರಲ್ಲಿ ನಾನು, ಜಯಣ್ಣವರು, ಮಹಾದೇವ ಪ್ರಸಾದ್ರವರು, ಎಚ್ ನಾಗಪ್ಪನವರು ಆ ಸಂದರ್ಭದಲ್ಲಿ ಈ ಒಂದು ಜಿಲ್ಲೆಯಲ್ಲಿ ಶಾಸಕರಾಗಿ ಆಯ್ಕೆಯಾದರು. ಜಿಲ್ಲೆ ಉದಯ ಆಯಿತು ತೊಂಬತ್ತೇಳರಲ್ಲಿ. ಆ ಸಂದರ್ಭ ಬಹಳಷ್ಟು ಜಯಣ್ಣವರು ಚಾಮರಾಜನಗರ ಜಿಲ್ಲಾ ಕೇಂದ್ರವನ್ನು ಕೊಳ್ಳೇಗಾಲನೇ ಮಾಡಬೇಕು ಅಂತೇಳಿ ಬಹಳ ಪಣ ತೊಟ್ಟಂತವ್ರು ಅವರು. ನಾನು ಚಾಮರಾಜನಗರ ಜಿಲ್ಲಾ ಕೇಂದ್ರ ಆಗಬೇಕು ಚಾಮರಾಜನಗರ, ಯಾಕಂದ್ರೆ ಅದು ಲೋಕಸಭಾ ಕ್ಷೇತ್ರದ ಕೇಂದ್ರ, ಅದು ಚಾಮರಾಜನಗರ ಆಗಬೇಕು ಅಂತೇಳಿ ನನ್ನ ವಾದ ಆಗಿದೆ. ಉಂಡೇಕರ್ ಕಮಿಟಿನಲ್ಲೂ ಕೂಡ ಚಾಮರಾಜನಗರನೇ ಜಿಲ್ಲಾ ಕೇಂದ್ರ ಆಗಬೇಕು ಅಂತಿದ್ರೂ ಕೂಡ ಅವತ್ತು ಜಿಲ್ಲೆಯ ವಿಚಾರದಲ್ಲಿ ಚರ್ಚೆಗೆ ಬಂದಾಗ ನಿಜಕ್ಕೂ ಇವತ್ತು ಕೂಡ ನನಗೆ ನೆನಪಿದೆ, ಮಾನ್ಯ ಸಿದ್ದರಾಮಯ್ಯನವರೊಂದು ನಾನು ಆ ವಾದವನ್ನ ಉಂಡೇಕರ್ ಸಮಿತಿಯ ವರದಿಯ ಆಧಾರದ ಮೇಲೆ ಪ್ರಸ್ತಾಪ ಮಾಡಿದ್ದೆ. ಆ ವಿಚಾರದಲ್ಲಿ ಜಿಲ್ಲೆಯನ್ನು ಭಾಗ ಮಾಡೋದು ಬೇಡ, ಜಿಲ್ಲೆಯನ್ನ ನಗರ ಮತ್ತು ಗ್ರಾಮಾಂತರ ಜಿಲ್ಲೆಯಾಗಿ ಮಾಡೋಣ ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ಆದರೆ ನಮ್ಮ ತಂದೆಯವರ ದೂರದೃಷ್ಟಿ ಕನಸು ಶ್ರೀಮಾನ್ ಬಿ ರಾಚಯ್ಯನವರು ಅವರು ಅವರ ಅವಧಿನಲ್ಲೇ ಮಾನ್ಯ ಮಹಾದೇವಪ್ಪನವರು ಕೂಡ ಶಾಸಕರಾಗಿದ್ದರು, ಮಾನ್ಯ ಡಿ ಟಿ ಜಯಕುಮಾರ್ ಅವರು ಶಾಸಕರಾಗಿದ್ದರು, ಮಾನ್ಯ ಚಿಕ್ಕಮಾದ್ ನಾಯಕರು ಬನ್ನೂರಿನ ಶಾಸಕರಾಗಿದ್ದರು. ಆ ಸಂದರ್ಭದಲ್ಲಿ ಅವರು ಎಂಬತ್ತೈದರ ಚುನಾವಣೆ ನಂತರದ ಮಾತ್ರ ನಾನು ಆಡ್ತಾ ಇರೋದು, ಇಲ್ಲ ಆಮೇಲೆ ಕೃಷ್ಣಪ್ಪನವರು, ನಾವು ಜಿಲ್ಲೆ ಮಾಡೋ ಸಂದರ್ಭ ಬಂದಾಗ ಕೃಷ್ಣಪ್ಪನವರು. ಆ ಸಂದರ್ಭದಲ್ಲಿ ಅವರು ಉಂಡೇಕರ್ ಕಮಿಟಿಯ ವರದಿಯ ಆಧಾರದ ಮೇಲೆ ನಮ್ಮ ತಂದೆಯವರು ಏನು ಚಾಮರಾಜ ಜಿಲ್ಲೆಯನ್ನ ಮಾಡಬೇಕು ಅಂತಕ್ಕಂಥ ವಿಷಯವನ್ನ ರಾಜ್ಯ ಮಟ್ಟದಲ್ಲಿ ಪ್ರಸ್ತಾಪ ಮಾಡಿದಾಗ ಎಸ್ ಸಿ ಮಹದೇವಪ್ಪನವರು, ಡಿ ಟಿ ಜಯಕುಮಾರ್ ಅವರು, ಚಿಕ್ಕಮಾದ್ ನಾಯಕರು, ಆ ಮೂರು ಆ ಭಾಗದ ನಂಜನಗೂಡು, ಟಿ ನರಸೀಪುರ, ಬನ್ನೂರಿನ ಶಾಸಕರು ಅದಕ್ಕೆ ಸಹಿ ಮಾಡಿದರು. ಆದರೆ ಜಿಲ್ಲೆ ಆಗೋ ಸಂದರ್ಭ ದೇವೇಗೌಡರವರು ಪ್ರಧಾನಮಂತ್ರಿ ಡಿಸಿಗ್ನೇಟ್ ಹೋಗಿ ಜೆ ಎಚ್ ಪಟೇಲ್ ಸಾಹೇಬರು ಮುಖ್ಯಮಂತ್ರಿಗಳಾಗುವಂತಹ ಸಂದರ್ಭ ಮತ್ತು ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳಾದ ಸನ್ನಿವೇಶ. ಆ ಸಂದರ್ಭದಲ್ಲಿ ಮಾನ್ಯ ಜೆ ಎಚ್ ಪಟೇಲ್ ಅವರು ಹೈ ಪವರ್ ಕಮಿಟಿ ಮೀಟಿಂಗ್ ಅನ್ನು ಕರೆದರು. ಆ ಹೈ ಪವರ್ ಕಮಿಟಿ ಮೀಟಿಂಗ್ ಅನ್ನು ಕರೆದಾಗ ಮಾನ್ಯ ನಾಗಪ್ಪನವರಿದ್ರು, ಜಯಣ್ಣವರಿದ್ರು, ನಾನಿದ್ದೆ, ವಾಟಾಳ್ ನಾಗರಾಜ್ ಅವರಿದ್ರು, ಮಹಾದೇವ ಪ್ರಸಾದ್ ಅವರು. ಆ ಸಂದರ್ಭ ಸನ್ನಿವೇಶ ಹೇಗಿತ್ತು ಅಂದ್ರೆ, ನಮ್ಮ ವಾದ ಚಾಮರಾಜನಗರ ಲೋಕಸಭಾ ಕೇಂದ್ರ ಜಿಲ್ಲೆ ಆಗಬೇಕು ಅಂತೇಳಿ. ಮಾನ್ಯ ಸಿದ್ದರಾಮಯ್ಯವರ ಅಭಿಪ್ರಾಯ ಒಂದು ದಿವಸ ಮೈಸೂರು ರೂರಲ್ ಮತ್ತು ಅರ್ಬನ್ ಆಗಬೇಕು ಅಂತ ಅವರ ಅಭಿಪ್ರಾಯ. ಗ್ರಾಮಾಂತರ ಜಿಲ್ಲೆಯನ್ನು ಮಾಡಬೇಕು ಅಂತೇಳಿ ಅವರು ಪ್ರಸ್ತಾಪ ಮಾಡಿದಾಗೂ ಕೂಡ ನಾನು ನನ್ನದೇ ಆದಂಥ ವಾದವನ್ನು ಮಂಡಿಸಿದ್ದೆ. ಮಾನ್ಯ ಜಯಣ್ಣ ಅವರು ಅವರ ಸಂದರ್ಭದಲ್ಲಿ ಕೊಳ್ಳೇಗಾಲವನ್ನು ಜಿಲ್ಲಾ ಕೇಂದ್ರ ಮಾಡಬೇಕು, ವಾಣಿಜ್ಯ ಕೇಂದ್ರ ಅಂತ ಅವ್ರದ್ದಾಗಿತ್ತು. ನಾನು ಪಕ್ಕ ಪಕ್ಕ ಕೂತಿರೋ ಒಬ್ರಿಗೊಬ್ರು ನಾವು ಒಂದು ಮಾತಿನ ವಾದ್ಯ ವಾದ ಜೊತೆಗೆ ಬೇರೆ ಬೇರೆ ವಾದಗಳು ಹಾಕ್ತಿದ್ವಿ. ನಾವು ದೂರ ದೂರದಲ್ಲಿ ಕೂತಿದ್ವಿ, ದೂರ ದೂರದಲ್ಲಿ ಕೂತಿದ್ವಿ. ಬಟ್ ಅವ್ರದೇ ಆದಂಥ ವಾದ, ಅವ್ರ ಕ್ಷೇತ್ರವನ್ನು ಮಾಡಬೇಕು ಅಂತ. ಅಂತಿಮವಾಗಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಜಿಲ್ಲಾ ಕೇಂದ್ರ. ಆಗ ಜಿಲ್ಲಾ ಕೇಂದ್ರ ನಗರ ಜಿಲ್ಲಾ ಕೇಂದ್ರ ಉದ್ಘಾಟನೆ ಆಗಬೇಕಂತ ನನ್ನ ವಾದ ಆಗಿತ್ತು. ನಾಗಪ್ಪನವರು, ಮಹದೇವ ಪ್ರಸಾದ್ ಮತ್ತು ಮಾನ್ಯ ವಾಟಾಳ್ ನಾಗರಾಜ್ ಅವರು, ಅವರು ಮೂರು ಕೂಡ ಒಬ್ಬ ಸಮಾಜವಾದಿ ಮುಖ್ಯಮಂತ್ರಿ ಜೆ ಎಚ್ ಪಟೇಲ್ರವ್ರನ್ನ ಚಾಮರಾಜನಗರ ಜಿಲ್ಲೆಗೆ ಬಂದ್ರೆ ನೀವು ಅಧಿಕಾರ ಕಳ್ಕೊಳ್ತೀರಾ ಜಿಲ್ಲಾ ಕೇಂದ್ರ ಉದ್ಘಾಟನೆಗೆ ಅಂತ ಹೇಳಿ ಅವ್ರು ಮೂರು ಜನರು ಒಂದು ಕಡೆ ವಾದ ಮಾಡಿ ಮಾನ್ಯ ಜೆ ಎಚ್ ಪಟೇಲ್ ಸಮಾಜವಾದಿ ತತ್ವವನ್ನು ಹೊಂದಿರತಕ್ಕಂಥ ಜೆ ಎಚ್ ಪಟೇಲ್ ಅವರನ್ನ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಜಿಲ್ಲಾ ಉದ್ಘಾಟನೆ ಮಾಡಿಸ್ತಾರೆ. ನಾನು ಏಕಾಂಗಿಯಾಗಿ ಅವತ್ತು ಚಾಮರಾಜನಗರ ಜಿಲ್ಲಾ ಕೇಂದ್ರದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳಾಗಿ ಸಂದರ್ಭ, ನಮ್ಮ ತಂದೆ ಶ್ರೀಮಂತ್ ಬಿ ರಾಜಣ್ಣವರು ಕೂಡ ಅವತ್ತು ನಮ್ಮೊಟ್ಟಿಗೆ ಇದ್ದಂಥ ಸಂದರ್ಭ, ಪರಮ ಪೂಜ್ಯ ಸುತ್ತೂರು ಶ್ರೀಗಳ ಒಪ್ಪಿಗೆ ಮೇರೆಗೆ ಚಾಮರಾಜನಗರ ಜೆ ಎಸ್ ಎಸ್ ಸಂಸ್ಥೆಯ ಒಳಗಡೆ ಆವರಣದಲ್ಲಿ ಜಿಲ್ಲಾ ಕೇಂದ್ರದ ಉದ್ಘಾಟನೆಯನ್ನು ಸಂಜೆ ನಾವು ಹಮ್ಮಿಕೊಂಡು ಸಿದ್ದರಾಮಯ್ಯನವರು ಜಿಲ್ಲಾಧಿಕಾರಿಯ ಕಚೇರಿಯ ಕೀಯನ್ನ ಜಿಲ್ಲಾಧಿಕಾರಿಗಳಿಗೆ ಕೊಡುವ ಮುಖಾಂತರ ಅವತ್ತು ಜಿಲ್ಲಾ ಉದ್ಘಾಟನಾ ಕಾರ್ಯಕ್ರಮ ನಮ್ಮ ಜಿಲ್ಲಾ ಕೇಂದ್ರದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಬಂದು ಅದರ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅಂದಿಂದ ಕೂಡ ನಾವು ರಾಜಕೀಯವಾಗಿ ಶಾಸಕರಾಗಿ, ಮಾಜಿ ಶಾಸಕರಾಗಿ ಇವತ್ತು ಹೆಜ್ಜೆಗೆ ಹೆಜ್ಜೆಗೆ ನಾವು ಬಂದಂಥ ಸಂದರ್ಭ. ಜನತಾದಳ ವಿಭಾಗ ಆಯಿತು, J D U J D S. Siddaramaiah ಸಾಹೇಬರು, ಮಹದೇವಪ್ಪನವರು, ಜಯಣ್ಣವರು ಎಲ್ಲರೂ ಕೂಡ ಜೆ ಡಿ ಎಸ್ ಸಿದ್ದರಾಮಯ್ಯ ಸಾಹೇಬರ ಜೊತೆಗೆ ಹೆಜ್ಜೆ ಹಾಕಿದ್ರು. ನಾಗಪ್ಪನವರು, ನಾನು, ಮಹದೇವ ಪ್ರಸಾದ್ ಅವರು ಜೆ ಡಿ ಯು ಕಡೆ ಹೆಜ್ಜೆ ಹಾಕಿದ್ರು ತೊಂಬತ್ತೊಂಬತ್ತರ ವಿಧಾನಸಭಾ ಚುನಾವಣೆ. ಆ ಸಂದರ್ಭ ನಾನು ಮತ್ತು ಮಹಾದೇವ್ ಪ್ರಸಾದ್ ಅವರು ಶಾಸಕರಾಗಿ, ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರೇನು ಸ್ವತಂತ್ರ ಅಭ್ಯರ್ಥಿಯಾಗಿ ಗಡಿಯಾರ ಮುಂದೆ ನಿಂತು ಸೋತು ಇದ್ದಂಥವರು ನಮ್ಮ ಜೆ ಡಿ ಯು ಪಕ್ಷಕ್ಕೆ ಅವರು ಬಂದ ಸಂದರ್ಭ, ಅವರು ಲೋಕಸಭಾ ಸದಸ್ಯರಾಗಿ ಮರು ರಾಜಕೀಯ ಜನ್ಮವನ್ನು ಕೊಟ್ಟಂಥದ್ದು J D U J H Patel ಬಣ. ಅದರಲ್ಲಿ ಗುಂಡ್ಲುಪೇಟೆಯಿಂದ ಮಾನ್ಯ ಮಹಾದೇವ ಪ್ರಸಾದ್ ಅವರ ಕ್ಷೇತ್ರದಲ್ಲಿ ಇಪ್ಪತ್ತೈದು ಸಾವಿರ ಲೀಡು, ಸಂತೆಮರಹಳ್ಳಿಯಲ್ಲಿ ಇಪ್ಪತ್ನಾಲ್ಕು ಸಾವಿರ ಲೀಡು, ಚಾಮರಾಜನಗರದಲ್ಲಿ ಸಿ ಗುರುಸ್ವಾಮಿ ಬಿಜೆಪಿ ಅಭ್ಯರ್ಥಿ ಗೆದ್ದಂಥ ಸಂದರ್ಭದಲ್ಲಿ ಹದಿನೇಳು ಸಾವಿರ ಲೀಡನ್ನು ಕೊಡುವ ಮುಖಾಂತರ ಜೆ ಎಚ್ ಪಟೇಲ್ ರವರ ಜೆ ಎಚ್ ಪಟೇಲ್ ನಾಯಕತ್ವಕ್ಕೆ ಮಾನ್ಯ ಶ್ರೀನಿವಾಸ ಪ್ರಸಾದ್ ರವರಿಗೆ ಆ ಒಂದು ಚುನಾವಣೆಯಲ್ಲಿ ಮರು ರಾಜಕೀಯ ಜನ್ಮವನ್ನು ಕೊಟ್ಟಂತ ಈ ಒಂದು ಹೊಸ ಜಿಲ್ಲೆ ಅಂತಕ್ಕಂಥದ್ದನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ಸಂದರ್ಭದಲ್ಲಿ ನಾನು ಮಹಾದೇವ ಪ್ರಸಾದ್ ಇಬ್ಬರೇ ಶಾಸಕರಾದವರು. ಆದರೆ ಸಿದ್ದರಾಮಯ್ಯ ಸರ್ ಆದಿಯಾಗಿ ಯಾರ್ಯಾರು ಜೆ ಡಿ ಎಸ್ ಇಂದ ಸ್ಪರ್ಧೆ ಮಾಡಿದ್ರು, ಮಹಾದೇವಪ್ಪನವರು, ಜಯಣ್ಣವರು, ಹೀಗೆ ಎಲ್ಲರೂ ಕೂಡ ಗೆಲುವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಯಿತು. ಅಂತಹ ಒಂದು ಸನ್ನಿವೇಶ ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಎರಡು ಸಾವಿರದ ನಾಲ್ಕರಲ್ಲಿ ಇತಿಹಾಸ ನಿರ್ಮಾಣ ಆಯಿತು.